ಈ ದಿವಸ ಮಾನ್ಯ ಆಡಳಿತಾಧಿಕಾರಿಗಳು ಹಾಗೂ ಮಡಿಕೇರಿ ಉಪವಿಭಾಗದ ಉಪವಿಭಾಗಾಧಿಕಾರಿಗಳು ಶ್ರೀಯುತ ನರ್ವಡೆ ವಿನಾಯಕ್ ಕಾರ್ಬಾರಿಯವರ ಒಂದು ಈ ಅಧ್ಯಕ್ಷತೆಯಲ್ಲಿ, ಅವರ ಒಂದು ಆಡಳಿತಾಧಿಕಾರಿಯ ಅಧ್ಯಕ್ಷತೆಯಲ್ಲಿ ಈ ಒಂದು 24-25 ಸಾಲಿನ ವಿರಾಜಪೇಟೆ ಪುರಸಭೆಯ ಬಜೆಟ್ ಅನ್ನು ಮಂಡನೆ ಮಾಡಲಿಕ್ಕೆ ನಾವು ಈ ದಿವಸ ದಿನಾಂಕ ನಿಗದಿಪಡಿಸಿ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯ ಘನ ಉಪಸ್ಥಿತಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಆಡಳಿತಾಧಿಕಾರಿಯವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ತಮ್ಮೆಲ್ಲರ ಪರವಾಗಿ. ಹಾಗೆ ಈ ಒಂದು ಸಭೆಗೆ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಕೂಡ ಈ ಒಂದು ಬಜೆಟ್ ಸಭೆಯಲ್ಲಿ ವಿಶೇಷವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಈ ಒಂದು ಸಭೆಗೆ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ಮಾನ್ಯ ಆಡಳಿತಾಧಿಕಾರಿ ಅನುಮತಿ ಮೇರೆಗೆ ಈ ಬಜೆಟ್ ಅನ್ನು ಮಂಡನೆ ಮಾಡುತ್ತಿದ್ದೇನೆ. ವಿರಾಜಪೇಟೆ ಪುರಸಭೆಯ 24-25ನೇ ಸಾಲಿನ 29 ಲಕ್ಷಗಳು, ನೇರರು ಯೋಜನೆ ಅನುದಾನ 2.5 ಲಕ್ಷ, ಎಸ್ಎಫ್ಸಿ ಕುಡಿಯುವ ನೀರಿನ ಅನುದಾನ 5 ಲಕ್ಷಗಳು, ಸ್ವಚ್ಛ ಭಾರತ ಅನುದಾನ 5 ಲಕ್ಷ, ಮಳೆಹಾನಿ ಅಂದಾಜು 50 ಲಕ್ಷ, ಪೌರಕಾರ್ಮಿಕ ಗೃಹಭಾಗ್ಯ ಅನುದಾನ 10 ಲಕ್ಷ, ಅಮೃತ ನಿರ್ಮಲ ನಗರ ಅನುದಾನ 50 ಲಕ್ಷ, ಜನಗಣತಿಯ ಇತರೆ ಅನುದಾನ 11 ಲಕ್ಷ, ಆಸ್ತಿ ತೆರಿಗೆ, ಮನೆ ಕಂದಾಯ ತೆರಿಗೆ 162.86 ಲಕ್ಷಗಳು, ಆಸ್ತಿ ತೆರಿಗೆ ದಂಡ 12 ಲಕ್ಷಗಳು, ಅಂಗಡಿ ಮಳಿಗೆ ಬಾಡಿಗೆ ಮತ್ತು ದಂಡ 30.50 ಲಕ್ಷಗಳು, ನೀರು ಮತ್ತು ಒಳಚರಂಡಿ ಶುಲ್ಕಗಳು ದಂಡ 41.25 ಲಕ್ಷಗಳು, ನಲ್ಲಿ ನೀರಿನ ಅಭಿವೃದ್ಧಿ ಶುಲ್ಕಗಳು, ಶುದ್ಧ ಕುಡಿಯುವ ನೀರಿನ ಘಟಕದ ಶುಲ್ಕ 1 ಲಕ್ಷ, ಖಾತಾ ನಕಲು ಮತ್ತು ಖಾತಾ ವರ್ಗಾವಣೆ ಶುಲ್ಕ 18,75,000, ತನ್ನ ಕಟ್ಟಡ ಪರವಾನಗಿ ಶುಲ್ಕ 6.75 ಲಕ್ಷಗಳು, ಉದ್ಯಮಿ ಪರವಾನಗಿ ಶುಲ್ಕ ಹಾಗೂ ಮತ್ತು ಇತರೆ ಪರವಾನಗಿ ಶುಲ್ಕಗಳು 26.50 ಲಕ್ಷಗಳು, ಘನತ್ಯಾಜ್ಯ ನಿರ್ವಹಣೆ ಶುಲ್ಕಗಳು 13.50 ಲಕ್ಷಗಳು, ಮಾರುಕಟ್ಟೆ ಶುಲ್ಕಗಳು 15 ಲಕ್ಷಗಳು, ವಾಹನಗಳ ಬಾಡಿಗೆ ಶುಲ್ಕಗಳು 2.60 ಲಕ್ಷಗಳು, ಘನತ್ಯಾಜ್ಯ ವಸ್ತು ನಿರ್ವಹಣೆ ಉಪಕರ 1.50 ಲಕ್ಷಗಳು, ಸಭಾಂಗಣದಿಂದ ಬಂದ ಬಾಡಿಗೆ, ನೆಲ ಬಾಡಿಗೆ, ಸಂತೆ ಹರಾಜು ಇತ್ಯಾದಿಗಳು ಸೇರಿ 2.2.5 ಲಕ್ಷಗಳು, ಬ್ಯಾಂಕ್ ಖಾತೆಗಳಿಂದ ಬಂದ ಬಡ್ಡಿ 10 ಲಕ್ಷ, ಜಾಹೀರಾತು ಶುಲ್ಕ 2 ಲಕ್ಷ, ವಾಹನ ನಿರ್ವಹಣೆ ಶುಲ್ಕಗಳು, ಇತರ ಟೆಂಡರ್ ಪಾಲು ಮಾರಾಟ, ಅನುಪಯುಕ್ತ ವಸ್ತುಗಳ ಮಾರಾಟ, ರಸ್ತೆ ಅಗೆತ ಶುಲ್ಕಗಳು, ಇತರ ಪ್ರಮಾಣ ಪತ್ರಗಳು, ವಸೂಲಾತಿಗಳು ಸೇರಿ ಒಟ್ಟು 5.35 ಲಕ್ಷ, ಒಟ್ಟು 8.72 ಲಕ್ಷದ 872.31 ಲಕ್ಷಗಳು, ಅಂದರೆ ಕೋಟಿ 8,72,31,000. ವೆಚ್ಚದ ಮೂಲಗಳು: ಬೀದಿ ದೀಪ ನಿರ್ವಹಣೆಗೆ 1.157 ಲಕ್ಷಗಳು, ನೀರು ಸರಬರಾಜು ನಿರ್ವಹಣೆಗೆ 137 ಲಕ್ಷಗಳು, ಕಚೇರಿ ಆಡಳಿತ ಮತ್ತು ನಿರ್ವಹಣೆ ವೆಚ್ಚಗಳು 146.68 ಲಕ್ಷಗಳು, ಘನತ್ಯಾಜ್ಯ ನಿರ್ವಹಣೆ ವೆಚ್ಚಗಳು 128 ಲಕ್ಷಗಳು, ಪುರಸಭೆಯ ಸಿಬ್ಬಂದಿ ವೇತನ ಸಂಬಂಧಿಸಿದ ವೆಚ್ಚಗಳು 220 ಲಕ್ಷಗಳು, ನಗರದ ಅಭಿವೃದ್ಧಿಗೆ ಬಂಡವಾಳ ವೆಚ್ಚ, ರಸ್ತೆ, ಚರಂಡಿ, ಕಟ್ಟಡ, ಬೀದಿ ದೀಪ, ನೀರು ಸರಬರಾಜು, ಘನತ್ಯಾಜ್ಯ ವಿಲೇವಾರಿಗೆ 627.50 ಲಕ್ಷಗಳು. ಶೇಕಡ ಪರಿಶಿಷ್ಟ ಜಾತಿ ಪಂಗಡಗಳು ಮತ್ತು ಹಿಂದುಳಿದ ವರ್ಗ ಮತ್ತು ವಿಕಲಚೇತನ ಅಂಗವಿಕಲರಿಗೆ ಬಂಡವಾಳ ವೆಚ್ಚಗಳು 14.50 ಲಕ್ಷಗಳು. ಅಸಾಧಾರಣ ವೆಚ್ಚಗಳು 438.52. ವಿರಾಜಪೇಟೆ ಪುರಸಭೆ 24-25 ಸಾಲಿನ ಆಯವ್ಯಯದ ಗೋಶ್ವಾರೆ. ಆರಂಭ ಶುಲ್ಕ 480.62 ಲಕ್ಷಗಳು, ಅಂದರೆ 4,80,62,000. 24-25 ಸಾಲಿಗೆ ನಿರೀಕ್ಷಿತ ಆದಾಯ 8,72,31,31,000. ಒಟ್ಟು 13,52,93,000. 24-25 ಸಾಲಿನ ನಿರೀಕ್ಷಿತ ವೆಚ್ಚ 13,02,60,000. 24-25 ಸಾಲಿಗೆ ನಿರೀಕ್ಷಿತ ಆದಾಯ 50, ಸಾರಿ, ನಿರೀಕ್ಷಿತ ಉಳಿತಾಯ 50.33, ಅಂದರೆ 5,33,000. ಇದು ಇಷ್ಟು ಬಜೆಟ್ ಅನ್ನು ತಮ್ಮ ಮುಂದೆ.
ರೂಪಾಯಿಗೆ ಏರಿಸಬೇಕು, ಈಗ 2,000 ರೂಪಾಯಿ ಕೊಡ್ತಿದ್ದೀರಾ, 3,000 ರೂಪಾಯಿಗೆ ಏರಿಸಬೇಕು ಅಂತ ಒಂದು ಪ್ರಸ್ತಾಪನೆಯನ್ನು ಮಾಡಿದ್ದೆ ಕಳೆದ ಸಭೆಯಲ್ಲಿ. ಆದ್ರೆ ಕಳೆದ ಸಭೆಯಲ್ಲಿ ನಾನು ನೋಡಿದ ಪ್ರಕಾರ ಅದಕ್ಕೆ ನೀವು 2 ಲಕ್ಷ ರೂಪಾಯಿ ಮೀಸಲಿಟ್ಟಿದ್ದೀರಾ. ಅದೇ 2 ಲಕ್ಷವನ್ನು ಈಗ ಈ ಬಜೆಟ್ ಕೂಡ ಅದೇ 2 ಲಕ್ಷವನ್ನು ಅವರು ರಿಪೀಟ್ ಮಾಡಿದ್ದಾರೆ. ಇದರ ಏನು ಅರ್ಥ ಸರ್? ಈಗ ನಾವು ಇಷ್ಟೆಲ್ಲ ಒಂದು ಸದಸ್ಯರ ಒಂದು ವಿಷಯನ ನಿಮ್ಮ ಗಮನಕ್ಕೆ ತಂದು ನಾವು ಇಷ್ಟೆಲ್ಲ ಪ್ರಸ್ತಾಪನೆ ಮಾಡಿ ಒಂದು ಸದಸ್ಯರಿಗೆ ಒಂದು ಇಂಥ ಒಂದು ಒಳ್ಳೆಯ ಒಂದು ಪ್ರಸ್ತಾಪನೆ ಮಾಡಿದ್ರು ಕೂಡ ಅದರ ಬಗ್ಗೆ ಕಿಂಚತ್ತು ನೀವು ಒಂದು ಗಮನ ಹರಿಸದೆ ಬೇರೆ 2 ಲಕ್ಷ ರೂಪಾಯಿ ನೀವು ಆವಾಗ 2 ಲಕ್ಷ ರೂಪಾಯಿ ಏನು ಮೀಸಲಿಟ್ಟಿದ್ದೀರಾ ಅದನ್ನೇ ಇವತ್ತು ನಿಮ್ಮ ಫುಲ್ ಬಜೆಟ್ ಅಂದ್ರೆ ಇವತ್ತು ಆಯವ್ಯಯದಲ್ಲಿ ಅದೇ 2 ಲಕ್ಷ ನೀವು ಮುಂದುವರಿಸಿದ್ದೀರಾ.
ಇಲ್ಲ, ಅದರಲ್ಲಿ ನಾನು ಲಾಸ್ಟ್ ಟೈಮ್ ಈಗ ಲಾಸ್ಟ್ ಟೈಮ್ ಸಿಚುವೇಶನ್
ಅದಕ್ಕೆ ನಾವು ಅವತ್ತು ಮಾತಾಡಿದಾಗ ಅಂತ್ಯಕ್ರಿಯೆಗೆ 3,000 ಕೊಡಬಹುದು ಅಂತ ಮಾನ್ಯ ಸಾಹೇಬರು ಕೂಡ ಒಪ್ಪಿದ್ರು.
1 ಲಕ್ಷ. ಇಲ್ಲ ಇಲ್ಲ, ಹೌದು.
ಅವ್ರು ಒಪ್ಪಿದ ಮೇಲೆ ನಾವು 2 ಲಕ್ಷದಲ್ಲಿ ಅದು ಆಗೋದಿಲ್ಲ. ನೀವು ಹೇಳಿದ್ರೆ ನಾನು ಖಂಡಿತವಾಗಿ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಅದೇ 2 ಲಕ್ಷವನ್ನು ಇವತ್ತು ಮುಂದುವರಿಸಿದ್ದೀರಾ. ಯಾಕೆಂತಂದ್ರೆ ಸದಸ್ಯರ ಮಾತಿಗೆ ಏನು ಗೌರವ ಇಲ್ವಾ? ಏನ್ ನಾವು ಯಾರಿಗೋಸ್ಕರ ಮಾತಾಡ್ತಾ ಇರೋದು? ನಾವು ಯಾಕೆ ಇಲ್ಲಿ ಬರ್ತಾ ಇರೋದು? ಈ ಸಭೆಯಲ್ಲಿ ನಾವು ಯಾಕೆ ಭಾಗವಹಿಸ್ತಾ ಇರೋದು? ಯಾಕೆ ನಾವು ಹೇಳುವ ಒಂದು ಪ್ರಸ್ತಾವನೆ ಮಾಡಿದ ವಿಷಯವನ್ನ ನೀವು ಗಂಭೀರವಾಗಿ ತಗೊಳ್ಳದಿದ್ರೆ ನಾವು ಏನು ಮಾತಾಡಿ ಏನ್ ಪ್ರಯೋಜನ? ಈ ಸಭೆ ನಡೆಸಿ ಏನ್ ಪ್ರಯೋಜನ?
ಆಯ್ತು, ನೀವು ಕೇಳಿ.
ಏನು ಈ ಪ್ರಜೆ ಏನು ಈ ಸಭೆಯಲ್ಲಿ ಏನ್ ಅವಶ್ಯಕತೆ ಉಂಟು ಈ ಸಭೆದು?
ಆಯ್ತು, ನೀವು ಕೇಳಿ.
ಯಾಕೆಂದ್ರೆ ಇದನ್ನ ನಾವು ಮನೆಯಲ್ಲೇ ಕೂತು ಮಾಡ್ಬೋದಿತ್ತಲ್ಲ.
ಇಲ್ಲ
ಯಾಕೆಂತಂದ್ರೆ ಇಷ್ಟೆಲ್ಲ ಸಾಹೇಬರು ಬಂದಿದ್ದಾರೆ, ಅವ್ರು ಮುಂದೆ ಹೇಳಿದ್ರು, ಅವ್ರು ಹೇಳಿದ್ರು ಆಯ್ತು ನಾವು ಮಾಡುವ 3,000 ರೂಪಾಯಿ ಪ್ರಕಾರ ಅಂತ್ಯಕ್ರಿಯೆಗೆ ಮಾಡುವ ಹೇಳ್ಬಿಟ್ಟು ನಾವು ಇಷ್ಟೊಂದು ಗಂಭೀರವಾದ ಒಂದು ವಿಷಯವನ್ನು ನಾವು ಪ್ರಸ್ತಾವನೆ ಮಾಡಿದಾಗ ನೀವು ಅದು ಕಿಂಚತ್ತು ಅದಕ್ಕೆ ಬಗ್ಗೆ ಒಂದು ಬೆಲೆ ಕೊಡದೆ ಈ ತರ ನೀವು ಸದಸ್ಯರಿಗೆ ಅವಮಾನ ಮಾಡಿದಿರಲ್ಲ ಮುಖ್ಯಾಧಿಕಾರಿ ಅವರೇ. ಇದು ನಾನು ತುಂಬಾ ಯಾಕೆಂತಂದ್ರೆ ಇದನ್ನೇ ಬಾಧ್ಯತೆ ಇದು ನೀವು ನಿಜವಾಗಿ ನನಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು.
ಇಲ್ಲ
ಈ ವಿಷಯದಲ್ಲಿ ನೀವು ಬಹಿರಂಗವಾಗಿ ಕ್ಷಮೆ ಕೇಳಬೇಕು.
ಇಲ್ಲ ಸರ್, ಇಲ್ಲ ಇಲ್ಲ, ಈಗ ಇಲ್ಲ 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 ಇಲ್ಲ.
ಯಾಕೆಂದ್ರೆ ಬಾರಿ ಬಾರಿ ನಮಗೆ ಅಸಮಾಧಾನ ಆಗಿದೆ. ಯಾಕೆಂತಂದ್ರೆ ಈ ತರ ಆಗ್ಬಾರ್ದು. ಯಾಕೆಂತಂದ್ರೆ ಇದು ಗಂಭೀರವಾದ ವಿಷಯ ಸರ್ ಯಾಕೆಂತಂದ್ರೆ ಸಾರ್ವಜನಿಕರು ನಮ್ಮ ಹತ್ರ ಕೇಳ್ತಾ ಇರೋದು.
ಒಂದು ನಾವು ಲಾಸ್ಟ್ ಇಯರ್ ಲಾಸ್ಟ್
ನೀವು ಸಾರ್ವಜನಿಕರೊಟ್ಟಿಗೆ ನಿಮಗೆ ಸಂಬಂಧ ಇಲ್ಲ. ನಮಗೆ ಸಾರ್ವಜನಿಕರು ಕೇಳ್ತಾ ಇದ್ದಾರೆ, ಯಾತಕ್ಕೋಸ್ಕರ ಒಂದು 3,000 ರೂಪಾಯಿ ಅಂತ್ಯಕ್ರಿಯೆಗೆ ಸರ್, ಅವರು ಎಷ್ಟು ಕಷ್ಟ, ಕಡು ಬಡವರು. ವಿರಾಜಪೇಟೆಯಲ್ಲಿರುವ ನಮ್ಮ 23,000 ಜನರಲ್ಲಿ ಅತಿ ಹೆಚ್ಚು ಜನರು ಇರೋದು ಕಡು ಬಡವರು. ಅವರಿಗೆ ಅಂತ್ಯಕ್ರಿಯೆಗೆ ಅಂತ ಹೇಳ್ಬಿಟ್ಟು ಒಂದು 3,000 ರೂಪಾಯಿ ನಾವು ಕೊಡಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಈ ಪುರಸಭೆಗೆ ಏನು ಪ್ರಯೋಜನ ಸರ್ ಇದು?
ಆಯ್ತು.
ಆದ್ರಿಂದ ದಯವಿಟ್ಟು ಈ ತರ ಮಾಡಬೇಡಿ.
ಇಲ್ಲ,
ಯಾಕೆಂದ್ರೆ ನೀವು ತೋರಿಸಿಲ್ಲ, ನೀವು ಹಳೆದನ್ನ ಅದನ್ನೇ ಈ ಏನು ಇದು ಈ ಆಯಾವ್ಯಯವನ್ನ ಏನಿತ್ತು ಅದನ್ನ ಹಂಗೇನೆ ಮುಂದುವರಿಸ್ಬಿಟ್ಟು ಈ ಪ್ರಿಂಟ್ ಮಾಡ್ಬಿಟ್ಟು ತಂದ್ಬಿಟ್ಟು ಕೈಲಿ ಕೊಟ್ಟಿದ್ದೀರಲ್ಲ, ಅದು ಶುದ್ಧ ತಪ್ಪು ಸರ್.
ಇಲ್ಲ, ಚೇಂಜ್ ಮಾಡಿದ್ದೇವೆ.
ಅದು ಅದು ಆಗ್ಬಾರ್ದು, ಆ ಥರ ಏನು ಆಗ್ಬಾರ್ದು. ಯಾಕೆಂದ್ರೆ
ಪೇಜ್ ನಂಬರ್
ಯಾಕೆಂದ್ರೆ ಅದ್ ನಾನು ಮತ್ತೆ ಇನ್ನೊಂದು
ಸರ್, ಈಗ ನಾನು ಹೇಳ್ತಾ ಕೇಳಿ, ಇದಕ್ಕೆ ನಿಮಿಷ. ಲಾಸ್ಟ್ ಇಯರ್ 1 ಲಕ್ಷ ರೂಪಾಯಿ ಇಟ್ಟೆವು.
ಒಂದಲ್ಲ.
ಅಲ್ಲ, ಲಾಸ್ಟ್ ಲಾಸ್ಟ್ ಬಜೆಟ್ ಅಲ್ಲಿ 1 ಲಕ್ಷ ರೂಪಾಯಿ ಇತ್ತು.
2 ಲಕ್ಷ ಇತ್ತು ಸರ್.
ಅಲ್ಲ, 1 ಲಕ್ಷ, ಲಾಸ್ಟ್ 1 ಲಕ್ಷ. ಅದ್ರಲ್ಲಿ 50,000 ಮಾತ್ರ ನಮಗೆ ಪೇಮೆಂಟ್ ಆಗಿದೆ. ಯಾರಿಗೆ? ನಿಮ್ಮ ಸ್ಮಶಾನ ಅಂದ್ರೆ ಈ ಶವ ಸಂಸ್ಕಾರಕ್ಕೆ ಅನುದಾನ. ಈ ಸಲ ಮೊನ್ನೆ ಈ ಚರ್ಚೆ ಮಾಡಿದ ಪ್ರಕಾರ 3,000 ರೂಪಾಯಿ ಕೊಡುವುದಕ್ಕೆ ತೀರ್ಮಾನ ಮಾಡಿದ್ದಾರೆ. ಪ್ಲಸ್ 2 ಲಕ್ಷ ರೂಪಾಯಿ ಇಟ್ಟಿದ್ದಾರೆ.
2 ಲಕ್ಷ ಇದೆ ಸರ್.
ಇಲ್ಲ ಇಲ್ಲ.
ಇದೆ, ಇದೆ, ಇದೆ.
ಇಲ್ಲ, ಇಲ್ಲ.
ಇದೆ, ಇದೆ. ಅಂತ್ಯಕ್ರಿಯೆಗೆ ಇದೆ. ನೀವು
ಪೇಜ್ ನಂಬರ್
ಪ್ರೀ ಬಜೆಟ್
ಅದು ನಿಮ್ಮ ಹೊಸ ಕಾಪಿ ನೋಡಿ ಸರ್, ಅದು ಅದು
ಅಲ್ಲ,
ಮತ್ತೆ ಬೇಕಾದ್ರೆ ಡಿಸೆಂಬರ್ನಲ್ಲಿ ಏನಾದರೂ ರಿವೈಸ್ ಎಸ್ಟಿಮೇಟ್
ರೆಸಲ್ಯೂಷನ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ನಾವು ಈಗ ಬಜೆಟ್ ಮೀಟಿಂಗ್ ಅಲ್ಲಿ ನಾವು ಪಾಸ್ ಮಾಡ್ಕೊಳ್ಬಹುದು. ನಾವು ಅದನ್ನ ಸಾಲಿನ ಸಭೆ ಕರೆದು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮಗೆ ಈ ಬಜೆಟ್ ಮೀಟಿಂಗ್ ಅಲ್ಲಿ ಪಾಸ್ ಆಗಬೇಕು.
ಇನ್ನು ಬೇಕಾದ್ರೆ, ಈಗ 2 ಲಕ್ಷ ಇಟ್ಕೊಳ್ತೀವಿ, ಇನ್ನು ಬೇಕಾದ್ರೆ ಡಿಸೆಂಬರ್
ನಮಗೆ ಅಮೌಂಟ್ ಬಗ್ಗೆ ಚರ್ಚೆ ಇಲ್ಲ ಸರ್. ನಾವು 3,000 ಮಾಡಬೇಕು ಅಂತ ಇರೋದಷ್ಟೇ ಚರ್ಚೆ ಅಲ್ಲದೆ, ನಮಗೆ ನೀವು 1 ಲಕ್ಷ ಇಟ್ಟರು ಪರವಾಗಿಲ್ಲ, 2 ಲಕ್ಷ ಇಟ್ಟರು ಪರವಾಗಿಲ್ಲ, 3 ಲಕ್ಷ ಇಟ್ಟರು ಬೇಕಾಗಿಲ್ಲ.
ಆಯ್ತು, ಬಜೆಟ್
ನಮಗೆ 3,000 ಕೊಡಬೇಕು ಅಂತ
ಅದು ಆದೇಶ ಮಾಡಿ ಕೊಡ್ತಾರೆ, ಅದು ಆದೇಶ ಮಾಡಿ ಕೊಡ್ತಾರೆ.
ಮಾನ್ಯ ಮುಖ್ಯಾಧಿಕಾರಿಗಳೇ, ತಾವೇನು ಇವತ್ತು ಬಜೆಟ್ 24-25ನೇ ಸಾಲಿನ ಬಜೆಟ್ ಮಂಡಿಸಿದ್ದೀರಾ, ನನ್ನ ಪರವಾಗಿ ಒಂದು ಶ್ಲಾಘನೀಯ ಬಜೆಟ್. ಇದಕ್ಕೆ ಅನುಗುಣವಾಗಿ ನಮ್ಮ ವಿರಾಜಪೇಟೆ ಶಾಸಕರು ಈಗಾಗಲೇ 11 ಕೋಟಿ 94 ಲಕ್ಷ ವಿರಾಜಪೇಟೆ, ಹಾಗೆ ಕೂಡ ಈ ಕಾಮಗಾರಿಗಳಲ್ಲಿ ತಾವು ಕೂಡ ಭಾಗಿಯಾಗಿರ್ತೀರಿ. ಕೋಟಿ 94 ಲಕ್ಷವನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಏನು ತಾವು ಬಜೆಟ್ ಅನ್ನ ಮಂಡಿಸಿದ್ದೀರಿ, ತಮಗೂ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಬಜೆಟ್ ಪೂರಕವಾಗಿ ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತನಾಡ್ತೀನಿ.
ಚರಂಡಿಗಳು, ಕುಡಿ ನೀರಾಗಲಿ, ಬೇರೆ ಬೇರೆ ಇದಕ್ಕೆಲ್ಲವೂ ಕೂಡ ಅನುದಾನವನ್ನು ಮೀಸಲಿಟ್ಟು ಪುರಸಭೆಯ ಅಭಿವೃದ್ಧಿಗೆ ಸರ್ವತೋಮುಖ ಸರ್ವ ಪ್ರಯತ್ನವನ್ನು ಮಾಡಿ ಈ ಅನುದಾನವನ್ನು ಬಿಡುಗಡೆಗೊಳಿಸಿದೆ. ಅವರಿಗೆ ಈ ಒಂದು ಬಜೆಟ್ ಸಭೆಯಲ್ಲಿ ಅವರಿಗೆ ಒಂದು ಅಭಿನಂದನಾ ನಿರ್ಣಯವನ್ನು ಅಂಗೀಕರಿಸಿ ಅವರಿಗೆ ಒಂದು
ಏನಾದ್ರು ಒಂದು ಕೊಡುಗೆ ಕೊಡ್ತಾರೆ ನಮಗೆ ಅಂತಿರುವ ಒಂದು ಬಾರಿ ನಿರೀಕ್ಷೆಯಲ್ಲಿದ್ದಾರೆ. ಬಜೆಟ್ ಅಂತ ಹೇಳಿದ್ರೆ ಹಂಗೇನೆ, ಯಾಕಂದ್ರೆ ಈಗ ರಾಜ್ಯ ಸರ್ಕಾರದ ಬಜೆಟ್ ಆಗಲಿ ಪ್ರತಿಯೊಂದು ಬಜೆಟ್ ಕೂಡ ಜನರು ಭಾರಿ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ನಮ್ಮ ಪುರಸಭೆಯ ವತಿಯಿಂದ ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ಸರ್. ಬಜೆಟ್ ಅಲ್ಲಿ ಕಾಮಗಾರಿಗೆ ಅದು ಇದು ನಮ್ಮ ಶಾಸಕರು ಬೇಕಾದಷ್ಟು ಅನುದಾನ ತಂದಿದ್ದಾರೆ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದು ಓಕೆ. ಆದ್ರೆ ನಾವು ನಮ್ಮ ಪುರಸಭೆಯಿಂದ ಏನಾದರೂ ಒಂದು ಸಾರ್ವಜನಿಕರಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ಸರ್ ನಮ್ಮ ಬಜೆಟ್ ಪ್ರಕಾರ. ಈಗ ನನ್ನ ಒಂದು ಅನಿಸಿಕೆ ಏನು ಅಂತಂದ್ರೆ, ಈಗಾಗಲೇ ನಮ್ಮ ವಿರಾಜಪೇಟೆ ತಾಲೂಕು ಬರ ಪೀಡಿತ ಪ್ರದೇಶ ಅಂತ ಘೋಷಣೆ ಆಗಿದೆ. ಅದರಿಂದ ನೀರಿಗೆ ಭಾರಿ ತೊಂದರೆ ಆಗ್ತಾ ಉಂಟು ಜನರಿಗೆ ನೀರಿನ. ಆಗ ನಮ್ಮ ಪುರಸಭೆಯ ಏನು ಮಾಸಿಕ ಕಂದಾಯ, ನೀರಿನ ಕಂದಾಯ 130 ರೂಪಾಯಿ ಇದೆ, ಅದನ್ನೊಂದು 10 ರೂಪಾಯಿ ಕಮ್ಮಿ ಮಾಡಬೇಕು ಅಂತ ನನ್ನ ಒಂದು ಪ್ರಸ್ತಾಪನೆ. ಅದನ್ನ ದಯವಿಟ್ಟು ಅದನ್ನ ಒಂದು ಕೊಡುಗೆ ನಮ್ಮ ಪುರಸಭೆಯ ವತಿಯಿಂದ, ನಮ್ಮ ಈ ಹೊಸ ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ, ವಿರಾಜಪೇಟೆ ಸಾರ್ವಜನಿಕರಿಗೆ ಒಂದು ಕೊಡುಗೆಯಾಗಿ ಆ ಒಂದು 10 ರೂಪಾಯಿ ಕಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಪ್ರಸ್ತಾಪನೆ.
ಇವತ್ತು ಪುರಸಭೆ ಆಗಿದೆ. ನಮ್ಮ ಪುರಸಭೆ ವ್ಯಾಪ್ತಿಗೆ ಸೇರ್ಕೊಳ್ಳುವಂತ ಸುಮಾರು 5 ಗ್ರಾಮ ಪಂಚಾಯತ್. ನಾನು ಮೊನ್ನೆ ಮೀಟಿಂಗ್ ಕೂಡ ಅದೇ ವಿಚಾರ ಪ್ರಸ್ತಾವನೆ ಕೂಡ ಮಾಡಿದ್ದೆ. ಯಾಕಂದ್ರೆ ಕುಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ವಿದ್ಯುತ್ ವ್ಯವಸ್ಥೆ ಆಗಿರ್ಬೋದು.
ಮಾನ್ಯ ಸದಸ್ಯರೇ, ನಾನು ಹೇಳಿದ್ದಕ್ಕೆ ಒಂದು ಉತ್ತರ ಹೇಳ್ಬಿಟ್ಟು ದಯವಿಟ್ಟು ದಯವಿಟ್ಟು
ಒಂದು ನಿಮಿಷ, ಒಂದು ನಿಮಿಷ ಬರ್ತೇನೆ. ನೀವು ನಾನು ಮಾತಾಡ್ತಿಲ್ಲ, ಮಾತಾಡ್ತೇನೆ.
ಅಲ್ಲ ಅಲ್ಲ, ಯಾಕೆಂದ್ರೆ ನಾವು ದಾರಿ ತಪ್ಪಿ ಹೋಯ್ತಾ ಉಂಟು.
ಅಲ್ಲ, ಒಂದೇ ನಿಮಿಷ ಕೊಡಿ.
ನಾನು ಹೇಳಿದ್ದಕ್ಕೆ ಉತ್ತರ ಹೇಳಿ ನೀವು ಮಾತಾಡ್ಬೋದು.
ಅಲ್ಲಲ್ಲ, ನಾನು ಮಾತಾಡ್ತೇನೆ, ನಿಮ್ಮ ವಿಚಾರಕ್ಕೆ ಬರ್ತಾ ಇದ್ದೀನಿ, ಮಾತಾಡ್ತೀನಿ. ಒಂದು ನಿಮಿಷ ಕೂತ್ಕೊಳ್ಳಿ ನೀವು. ಅದನ್ನ ಮಾಡ್ತಿರೋ ಭರವಸೆ ಇದೆ ನಮ್ಮ ಈ ಬಜೆಟ್ ನಲ್ಲಿದೆ, ಅದಾಗಲೇಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅವರು ಪಟ್ಟಣದಲ್ಲಿಯೂ ಇಲ್ಲ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿಯೂ ಇಲ್ಲ. ಇನ್ನು ಪರಿಗಣನೆ ತಗೊಂಡು ಅಂತ ಹೇಳಿದ್ರೆ ಸಂತೋಷದ ಒಂದು ವಿಚಾರ, ಉತ್ತಮವಾದ ಬಜೆಟ್ ಅಂತ ಹೇಳಿ ಈಗಾಗಲೇ ಮಂಜುನಾಥ್ ಅವರು ಹೇಳಿದಂತ ಮಾತಿಗೆ ಧ್ವನಿಗೂಡಿಸ್ತಾ ನಾನು ಹೇಳ್ತಾ ಅಂತಂದ್ರೆ, ಇವತ್ತು ಬರ ಅಂತೇಳಿ ವಿರಾಜಪೇಟೆ ಘೋಷಣೆ ಆಗಿದೆ. ಯಾಕೆಂತಂದ್ರೆ ಸರ್, ವಿರಾಜಪೇಟೆ ಕಾವೇರಿ ನದಿಯ ತಪ್ಪಲಲ್ಲಿ ನಾವಿದ್ದೇವೆ. ಆದ್ರೆ ವಿರಾಜಪೇಟೆ ಪಟ್ಟಣದಲ್ಲಿ ನೀರು ಕುಡಿಯುವಂತ ವ್ಯವಸ್ಥೆ ಹೇಗೆ ಅಂತಂದ್ರೆ ಸುಮಾರು ಅರ್ಧ ಭಾಗದಷ್ಟು ಜನರು ಕೂಡ ಕಾವೇರಿ ನೀರು ಕುಡಿತಿಲ್ಲ. ಇವತ್ತು ಬೋರ್ವೆಲ್ ನೀರನ್ನೇ ಅವಲಂಬಿಸುವ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ವಿರಾಜಪೇಟೆ. ಈಗಾಗಲೇ ಒಂದು ಶಾಸಕರು ಒಂದು ನರ್ಮ ಇದರಲ್ಲಿ ಸುಮಾರು 58 ಕೋಟಿ ಅನುದಾನದಲ್ಲಿ ಗುದ್ಲಿ ಪೂಜೆ ಕೂಡ ಮೊನ್ನೆ ಆಗಿದೆ. ಸಂತೋಷ ವಿಚಾರ. ಅದು ಆಗಲಿಕ್ಕೆ ಕಾರ್ಯಗತ ಆಗಲಿಕ್ಕೆ ಪೂರ್ಣಗೊಳ್ಳಲಿಕ್ಕೆ ಏನಿದ್ರು 1ರಿಂದ 1.5 ವರ್ಷ ಆಗಲೇಬೇಕಾಗುತ್ತೆ. ಅದು ಆದ ತಕ್ಷಣ ವಿರಾಜಪೇಟೆಯಲ್ಲಿರುವಂತಹ ಎಲ್ಲಾ ಜನತೆಗೆ ಕಾವೇರಿ ನೀರು ಸಿಗುತ್ತೆ ಅಂತ ಹೇಳುವಂತ ಭರವಸೆಯಲ್ಲಿ ಇವತ್ತು ವಿರಾಜಪೇಟೆ ಪಟ್ಟಣದ ಜನತೆ ಕೂಡ ಇದ್ದಾರೆ. ನನ್ನ ವಿಚಾರ ಅಂತಂದ್ರೆ, ಪ್ರತಿಯೊಬ್ಬರು ಹೇಳೋ ವಿಚಾರಕ್ಕೆ ಬರ ಇದೆ ಒಂದ್ ಕಡೆ, ಜನರು ನೀರಿನ ಸಮಸ್ಯೆ ಇದ್ದಾರೆ. ವಿರಾಜಪೇಟೆಯಲ್ಲಿ ತಿಂಗಳಿಗೆ 15 ದಿವಸ ಮಾತ್ರ ನೀರನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಆಲ್ಟರ್ನೇಟ್ ಡೇಸ್, ಒಂದು ದಿವಸ ಬಿಟ್ಟು ಒಂದು ದಿವಸ.
ಈಗ ಮೊನ್ನೆ ನವೆಂಬರ್ದಲ್ಲಿ 4 ದಿವಸ ಬಂತು.
ಒಂದ್ ನಿಮಿಷ ನಿಂತ್ಕೊಳ್ಳಿ ಪ್ರತಿಯವರೇ, ನಾನು ಮಾತಾಡ್ತೀನಿ, ಒಂದ್ ನಿಮಿಷ ನಿಂತ್ಕೊಳ್ಳಿ, ಮಾಡ್ತಾ ಇದ್ದೀವಿ. ಹಂಗಾಗಿ ನಾವು ಪ್ರತಿಯೊಬ್ಬರು ಹೇಳೋ ಮಾತಿಗೆ ಧ್ವನಿಗೂಡಿಸ್ತಾ ಆ ಏನೊಂದು 10 ರೂಪಾಯಿ ಆದ್ರೂ ಕಡಿಮೆ ಮಾಡುವಂತ ವ್ಯವಸ್ಥೆ ಮಾಡಿದ್ದ ತಮ್ಮಲ್ಲಿ ಮನವಿ ಕೂಡ ನಾವು ಮಾಡ್ತಾ ಇದ್ದೀವಿ.
ನಮ್ಮ ನೇರನಗರ ವಿಚಾರ ನಾನು ಹಲವು ಬಾರಿ ಸಭೆಯಲ್ಲಿ ಪ್ರಸ್ತಾವನೆ ಮಾಡಿದ್ದೀನಿ. 5 ದಿನಕ್ಕೆ ನೀರು ಬರೋ ಕಾರ್ಯಕ್ರಮ ನಾನು ಹೇಳ್ತಿರೋದು 100 ರೂಪಾಯಿ ಮಾಡಿ ನೇರನಗರಕ್ಕೆ ದಯವಿಟ್ಟು 100 ರೂಪಾಯಿ ಮಾಡಿ ನೀವು ತಿಂಗಳಿಗೆ 5 ದಿನ ನೀರು ಬರುತ್ತೆ. ಅವರು ಅದೇ ಪೇಮೆಂಟ್ ಮಾಡ್ತಾರೆ. ಜನ ಕೇಳ್ತಾರೆ, 5 ದಿನ ನೀರು ಸಪ್ಲೈ ಮಾಡ್ತಾರೆ, ನಾವು ಸಹ ಪ್ರತಿಯೊಬ್ಬರ ತರ ನಾವು ಹಣ ಕಟ್ಟಬೇಕಂತ. ನೀವೀಗ ಬಜೆಟ್ ಏನಾದ್ರು ಕೊಡುಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಇವತ್ತು ಆ ನೇರನಗರ ಲೈನ್ ಚಾರ್ಜ್ ಮಾಡಿ ದಯವಿಟ್ಟು ಅದಾದ್ರೂ ಮಾಡಿ ನೇರನಗರ ಜನರಿಗೆ ನೀರು ಕೊಡೋ ವ್ಯವಸ್ಥೆ ಇವತ್ತು ಮಾಡಿ.
ಒಳ್ಳೆ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಹಾಗಾಗಿ ಮಾನ್ಯ ಆಡಳಿತಾಧಿಕಾರಿಗಳಿಗೂ ಮುಖ್ಯಾಧಿಕಾರಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಬಜೆಟ್ ನಲ್ಲಿ ಅಳವಡಿಸಿರುವಂತಹ ಎಲ್ಲ ಕಾರ್ಯಗಳು ಕೂಡ ನಮಗೆ ಕಾರ್ಯಗತ ಮಾಡಲಿಕ್ಕೆ ಆಗಲಿ. ಯಾಕಂತ ಹೇಳಿದ್ರೆ, ಬಜೆಟ್ ಅಂತ ಹೇಳಿದ್ರೆ ನಾವು ಅದನ್ನ ನಿರೀಕ್ಷಿತ ಬಜೆಟ್. ಅದು ನಮಗೆ ಲೈಸೆನ್ಸ್ ಫೀಸ್ ಅಲ್ಲಿ ಇಷ್ಟು ಬಂದ್ರೆ ನಾವು ಅದನ್ನ ಮಾಡಬಹುದು, ನೀರಿನ ಕರದಲ್ಲಿ ಇಷ್ಟು ಬರ್ತದೆ ಅಂತ ನಿರೀಕ್ಷೆ, ಎಲ್ಲ ಕೂಡ ನಿರೀಕ್ಷೆ ಇದೆ. ಆ ನಿರೀಕ್ಷೆಯನ್ನ ಮಟ್ಟಕ್ಕೆ ಏರಿ ನಾವು ಕಳೆದ ವರ್ಷ ಏನ್ ಕಲೆಕ್ಷನ್ ಮಾಡಿದೀವಿ ಅಂತ ಹೇಳಿ ನಿಮಗೆ ಗೊತ್ತಿದೆ. ಅಷ್ಟು ದುಡ್ಡು ಈ ವರ್ಷ ಆದ್ರೆ ಮಾತ್ರ ಇದು ಈ ಒಂದು ದೊಡ್ಡ ಮೊತ್ತದ ಒಂದು ಬಜೆಟ್ ಆಗಿ ಆಗ್ತದೆ. ಯಾಕಂದ್ರೆ 50 ಲಕ್ಷ ರೂಪಾಯಿ ನೀವು ಉಳಿತಾಯ ಬಜೆಟ್ ನ ಮಂಡನೆ ಮಾಡಿದಿರ. ಲಾಸ್ಟ್ ಟೈಮ್ ನೀವು 50 ಲಕ್ಷನೇ ಮಾಡಿದ್ದು. ಈ ಸಲನೂ ಆದಾಯ ಜಾಸ್ತಿ ಆಗಿದೆ. ಪುರಸಭೆಯಾಗಿ ಅಪ್ಗ್ರೇಡ್ ಆಗಿದ್ದಕ್ಕೆ ಪುನಃ ಅದೇ ಬಜೆಟ್ ಅಲ್ಲಿ ಅಷ್ಟೇ ನೀವು ಲಾಭವನ್ನು ತೋರಿಸಿದಿರ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ, ಈಗ CK Prithvinath ಅವರು ಹೇಳಿದ ಹಾಗೆ 130 ರೂಪಾಯಿಗೆ ತಗೊಳ್ತಾ ಇದ್ರಲ್ಲ, ನೀರಿನಲ್ಲಿ ಅವರ ಟ್ರಸ್ಟ್ನ ಹೆಸರಲ್ಲಿ, ಅವರ ತಂದೆ ತಾಯಿ ಹೆಸರಲ್ಲಿ ಇರುವಂತಹ ಟ್ರಸ್ಟ್ ನಲ್ಲಿ ಅವರು ನಮ್ಮ ವಿರಾಜಪೇಟೆ ನಗರಕ್ಕೆ ಕೊಟ್ಟಂತ ಒಂದು ಟ್ಯಾಂಕರ್ ವ್ಯವಸ್ಥೆ ಇದುವರೆಗೆ ಯಾವ ಶಾಸಕರಿಂದಲೂ ಅದು ಸಾಧ್ಯ ಆಗಿಲ್ಲ. ಇಲ್ಲಿ ಬಹಳಷ್ಟು ಶಾಸಕರನ್ನು ನೋಡಿದ್ದೀನಿ, ಯಾರು ಕೂಡ ಇಂಥ ಒಂದು ಕೆಲಸ ಕೈ ಹಾಕಲಿಲ್ಲ. ಹಾಗಾಗಿ ಅವರು ಉಚಿತವಾಗಿ ಕೊಡ್ತಾ ಇದ್ದಾರೆ. ಹಾಗೆ ಈ ಬರಗಾಲ ಸಮಯದಲ್ಲಿ ಜನರಿಗೆ ನೀರು ಕೊಡೋದು ಫಸ್ಟ್ ಇಂಟೆನ್ಷನ್ ಇಟ್ಕೊಳ್ಳಿ. ದುಡ್ಡು ಕಮ್ಮಿ ಮಾಡೋದು ಅಂತ ಹೇಳಿದ್ರೆ ಯಾರು ಯಾವ ಸದಸ್ಯರು ಜಾಸ್ತಿ ಮಾಡಿ ಅಂತ ಯಾರು ಹೇಳೋದಿಲ್ಲ. ಯಾರು ಹೇಳ್ತಾರಾ? ಎಲ್ಲರೂ ಕಮ್ಮಿ ಮಾಡಿ ಅಂತಾನೆ ಹೇಳೋದು. ಹಾಗೆ ನನ್ನ ಅಭಿಪ್ರಾಯ ಕೂಡ ಕಮ್ಮಿ ಮಾಡಿ ಅಂತ ಎಲ್ಲರೂ ಹೇಳಿದ್ರು, ನಾನು ಕಮ್ಮಿ ಮಾಡೋ ಜೊತೆ ಇದ್ದೀನಿ, ಅದು ಬೇರೆ. ಅಂದ್ರೆ ನೀವು ನೀರು ಕೊಡಿ ಅಂತ ನನ್ನ ಮೊದಲನೇ ಒತ್ತಾಯ. ಅದನ್ನು ನೀವು ಬಗೆಹರಿಸ್ತೀರ ಅನ್ನೋ ವಿಶ್ವಾಸ ಕೂಡ ಇದೆ. ದಯವಿಟ್ಟು ಅದನ್ನ ಪರಿಹಾರ ಮಾಡಿ ಕೊಡಿ.
ನೈರುನಗರ ಬೆಟ್ಟ ಪ್ರದೇಶದಲ್ಲಿ ತುಂಬಾ ಕಷ್ಟ ಸರ್, ನೀರೇ ಸಿಗ್ತಾ ಇಲ್ಲ 5 ದಿನಕ್ಕೆ ಒಂದ್ಸತಿ. ಈಗ ನಾನು ಇವತ್ತು ನೋಡ್ತಾ ಇದ್ದೀನಿ, ಟ್ಯಾಂಕರ್ಲಿ ಯಾವ ನಾರ್ತ್ ಕರ್ನಾಟಕ ತರ ಇದೆ ಅದು. ನಾನು ಇವತ್ತು ಹೋಗಿದ್ದೆ, ಹೋಗಿದ್ದೆ, ಟ್ಯಾಂಕರ್ ನೀರು ಕೊಡ್ತಾ ಇದ್ದಾರೆ. ಅಷ್ಟು ಜನರು ಪಾಪ ಒಂದು ಬಿಂದಿಗೆ ನೀರಿಗೆ ಅಷ್ಟು ಕಷ್ಟ ಪಡ್ತಾ ಇದ್ದಾರೆ. ಅದಕ್ಕೆ ಅದಷ್ಟು ಹೇಳ್ತಾರ, ಬೆಟ್ಟ ಪ್ರದೇಶಕ್ಕೆ ನೀವು ಬೇಕಾದ್ರೆ ಟೌನ್ ನಮ್ಗೆ ಡೈಲಿ 2 ದಿನಕ್ಕೆ ಒಂದ್ಸತಿ ನೀರು ಬರೋ ಜಾಗದಲ್ಲಿ ಪ್ರಾಬ್ಲಮ್ ಇಲ್ಲ. ನೀವು ಆಗಸ್ಟ್ ಹೇಳ್ತಾರೆ, ಅಲ್ಲಿ ಜನರು ಕೇಳ್ತಾ ಇದ್ದಾರೆ ಏನು 100 ರೂಪಾಯಿ, ಅದಕ್ಕೆ 100 ರೂಪಾಯಿ ಮಾಡಿ ಅಂತ ನಾನು ಅಗಸ್ಟಿನ್ ಮಾತಿಗೆ ನಾನು ಇದು ಮಾಡ್ತೀನಿ. ಬಾಕಿ ಇದಕ್ಕೆ ನೀವು ಬೇಕಾ 10 ರೂಪಾಯಿ ಕಡಿಮೆ ಮಾಡಿ. ಆದ್ರೆ ನಮ್ಮ ಟೌನಿಗೆ ಬೇತಿರಿ ನೀರು ತುಂಬಾ ಜಾಗದಲ್ಲಿ ಇಲ್ಲ ಸರ್. ರಾಫಿ ಏರಿಯಾ ಅಲ್ಲ, ವಿದ್ಯಾನಗರ, ವಿಜಯನಗರದಲ್ಲಿ ಇಲ್ಲ, ಮತ್ತೆ ಶಾಂತಿನಗರದಲ್ಲಿ ತುಂಬಾ ಜಾಗದಲ್ಲಿ ನಮ್ಮ ಬೇತಿರಿ ನೀರು ಫೆಸಿಲಿಟಿ ಇಲ್ಲ. ಆದ್ರೆ ನಮ್ಮ ಶಾಸಕರು ಬಂದು ಒಂದು ವರ್ಷನೇ ಆಗಿರೋದು, ಅವರೆಲ್ಲ ಪ್ರಾಜೆಕ್ಟ್ ಹಾಕಿದ್ದಾರೆ. ಈಗ ಎಲ್ಲ ಏರಿಯಾಕ್ಕೆ ನಾವು ಬೇತಿರಿ ನೀರು ಬರ್ತದೆ. ಒಂದು ವರ್ಷ ನೀವು ವೇಟ್ ಮಾಡಿದ್ರೆ ನಮ್ಮ ಶಾಸಕರು ಒಂದು ಮಾದರಿ ಎಲ್ಲಿ ಬೇತಿರಿ ನೀರು ನಮ್ಮ ಕಾವೇರಿ ನೀರು ಕುಡಿಯೋ ತರ ನಮಗೆ ಮಾಡ್ತಾ ಇದ್ರೆ ನಾವು ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಈಗ ಕಾವೇರಿ ಈಗ ಆಲ್ರೆಡಿ ಇರುವುದೇ ಕಡಿಮೆ ವಿರಾಜಪೇಟೆ ಪುರಸಭೆಯಲ್ಲಿ. ನೀವು ಬೇರೆ ಯಾವ ಮುನ್ಸಿಪಾಲಿಟಿಗೆ ಹೋಗಿ ಬೇಕಿದ್ರೆ ಮಾಹಿತಿಯನ್ನು ತಗೊಂಡು ಬನ್ನಿ. ನೀರಿನ ವೆಚ್ಚ ಬಿಲ್ಲು 130 ರೂಪಾಯಿ ಮಿನಿಮಮ್ ಏನು ಯೂಸ್ ಮಾಡ್ತೇವೆ ನಾವು. ಲಾಸ್ಟ್ ಇಯರ್ ನಾವು ಏನು ಒಂದು 10 ರೂಪಾಯಿ ಜಾಸ್ತಿ ಮಾಡಿದ್ವಿ, ಈ 120 130. ಆದ್ರೆ ಇದೆಲ್ಲ ಮುನ್ಸಿಪಾಲಿಟಿ ಕಂಪೇರ್ ಮಾಡಿದ್ರೆ ಬಹಳ ತೀರಾ ಕಡಿಮೆ.
ಇಲ್ಲ ಸರ್, ಇಲ್ಲಿ ಮಡಿಕೇರಿ ಕುಶಾಲನಗರ ಕಂಪೇರ್ ಮಾಡಿದ್ರೆ ನಮ್ದೇ ಜಾಸ್ತಿ.
ಈಗ ಇಲ್ಲ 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 ಇಲ್ಲ, ಮಡಿಕೇರಿ ಕುಶಾಲನಗರದಲ್ಲಿ ಜಾಸ್ತಿ ಇದೆ.
ಹೌದೌದು, ನಮ್ಮದೇ ಜಾಸ್ತಿ, ನಮ್ಮದೇ ಜಾಸ್ತಿ, ನಮ್ಮದೇ ಜಾಸ್ತಿ.
ಇಲ್ಲ, ಅಲ್ಲಿ ವಾಟರ್ ಬೋರ್ಡ್ ನಿರ್ವಹಣೆ ಮಾಡುದು ಅಲ್ಲ, ಅಲ್ಲಿ ಮೀಟರಿಂಗ್ ಇದೆ, ಅಲ್ಲಿ ಮೀಟರಿಂಗ್ ಇದೆ, ಇಲ್ಲಿ ಮೀಟರ್ ಇಲ್ಲ.
ಮಡಿಕೇರಿಯಲ್ಲಿ 110 ರೂಪಾಯಿ ಇರೋದು ಸರ್, ಮಡಿಕೇರಿಯಲ್ಲಿ 110 ರೂಪಾಯಿ ಇರೋದು. ಮಡಿಕೇರಿ.
110 ರೂಪಾಯಿ ಇರೋದು.
ಈಗ ನೆಕ್ಸ್ಟ್ ಇವರು ವಾಟರ್ ಸಪ್ಲೈ ಪ್ರಾಜೆಕ್ಟ್ ಕಂಪ್ಲೀಟ್ ಆದಾಗ ಮೀಟರ್ ವ್ಯವಸ್ಥೆ ಮಾಡ್ತಾರೆ.
ಅದು ನಾವು ನಗರಸಭೆ, ನಮ್ದು ಪುರಸಭೆ ಅಷ್ಟೇ ಅಲ್ಲ, ಅದು ನಗರಸಭೆ.
ಸೊ ಮೀಟರ್ ವ್ಯವಸ್ಥೆ ಆಗುವಾಗ ಇದು ಯಾವುದೇ ಪ್ರಾಬ್ಲಮ್ ಬರಲ್ಲ.
ಅಲ್ಲ ಸರ್,
ಮೀಟರ್ ವ್ಯವಸ್ಥೆ ಎಷ್ಟು ನೀರು ಯೂಸ್ ಮಾಡಿದ್ರೆ, ಕನ್ಸಂಪ್ಷನ್ ಮಾಡಿದ್ರೆ ಅಷ್ಟಕ್ಕೆ ಬಿಲ್ ಆಗ್ತದೆ.
ಸರ್ ನಾನು ಸರ್ 5 ದಿನ
ಮುಂದಿನ ಕರೆಂಟ್ ನಿರಂತರವಾಗಿ ಪೂರೈಕೆ ಆಗುವುದರಿಂದ ನೀರು ಪಡ್ಕೊಳ್ಳಿಕ್ಕೆ ತೊಂದರೆ ಆಗ್ಲಿಕ್ಕಿಲ್ಲ. ಅಷ್ಟೊಂದು ನಾವೇನು ಇರುವ ವ್ಯವಸ್ಥೆಯಲ್ಲಿ ನಾವು ಸುಧಾರಣೆ ಮಾಡಬೇಕಾಗ್ತದೆ. ಈಗಾಗಲೇ ಟ್ಯಾಂಕರ್ ವ್ಯವಸ್ಥೆ ಟೆಂಡರ್ ತಂದು ರೆಡಿ ಇಟ್ಕೊಂಡು ಟ್ಯಾಂಕರ್ ಮುಖಾಂತರ ಸಪ್ಲೈ ಕೊಡ್ತಿದ್ದೇವೆ ಅಂತ ಯಾರಿಗೂ ಕೂಡ ಕುಡಿಯುವ ನೀರಿಗೆ ತೊಂದರೆ ಆಗಬಾರ್ದು ಸಾರ್ವಜನಿಕರಿಗೆ. ಅದೇ ರೀತಿ ನೀರನ್ನು
ಇಲ್ಲ ಸರ್, ಟ್ಯಾಂಕರ್ ಹೋಗದ ಜಾಗ ಇದೆ ಸರ್, ಕೆಲವೊಂದು ಜಾಗದಲ್ಲಿ ಟ್ಯಾಂಕರ್.
ಆದ್ರೆ ವಿರಾಜಪೇಟೆ ಪುರಸಭೆಯನ್ನ ನೀವು ನೀರು ಮಾರಾಟ ಮಾಡಬೇಕು ನಡೆಸೋ ಅವಶ್ಯಕತೆ ಇಲ್ಲ. ನೀರು ಜನರಿಗೆ ಉಚಿತವಾಗಿ ನೀಡಬೇಕು. ನೀವು ಪುರಸಭೆಯನ್ನ ಈ ನೀರು, ಕಾವೇರಿ ನೀರು, ನಮ್ಮ ಕಾವೇರಿ ನೀರನ್ನ ಮಾರಾಟ ಮಾಡಿ ಅದರಿಂದ ಬಂದ ಆದಾಯದಿಂದ ಪುರಸಭೆ ನಡೆಸುವ ಅವಶ್ಯಕತೆ ಇಲ್ಲ. ಅದು ಖಂಡಿತವಾಗಿ ತಿಳ್ಕೊಳ್ಳಿ ನೀವು. ಯಾಕೆಂತಂದ್ರೆ ನಾವು ಕೊಡಗಿನಲ್ಲಿ ಹುಟ್ಟಿದವರು, ಕೊಡಗಿನಲ್ಲಿ ಕಾವೇರಿ ನೀರು ನಾವು ಇಡೀ ಮಂಡ್ಯ, ಇಡೀ ಕರ್ನಾಟಕಕ್ಕೆ ನೀರು ಕೊಡ್ತಾ ಇದ್ದೀವಿ. ನಾವು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ ಈ ಹೊಳೆಯಲ್ಲಿ ಆ ನೀರನ್ನು ನಾವು ದುಡ್ಡು ಕೊಟ್ಟು ಕುಡಿಯೋ ಅವಶ್ಯಕತೆ ಇಲ್ಲ ಸರ್. ಡೆಲ್ಲಿಯಲ್ಲಿ ಫ್ರೀ ಕೊಟ್ಟಿದ್ದಾರೆ ನೀರು, ಗೊತ್ತುಂಟ ನಿಮಗೆ? ಕೇಜ್ರಿವಾಲ್ ಡೆಲ್ಲಿಯಲ್ಲಿ ಇಡೀ ಸ್ಟೇಟ್ ಅಲ್ಲಿ ಅವರು ಫ್ರೀ ನೀರು ಕೊಟ್ಟಿದ್ದಾರೆ. ಎಷ್ಟು ಕೋಟ್ಯಾಂತರ ಜನರಿಗೆ ನೀರು ಕೊಟ್ಟಿದ್ದಾರೆ. ನೀರು ಮಾಡಿಬಿಟ್ಟು ಈ ಪುರಸಭೆಯನ್ನ ನಡೆಸುವ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ಅದು ತಿಳ್ಕೊಳ್ಳಿ ಒಂದು. ಯಾಕೆಂದ್ರೆ ನಮ್ಮನ್ನ ಜನ ಆಯ್ಕೆ ಮಾಡಿ ಇಲ್ಲಿಗೆ ಕಳಿಸಿದ್ದು ಪುರಸಭೆಗೆ ಆದಾಯ ಮಾಡ್ಲಿಕ್ಕೆ ಕೊಡ್ಲಿಕ್ಕೆಲ್ಲ. ಪುರಸಭೆಯಲ್ಲಿ ಏನೆಲ್ಲ ಸಿಗ್ತದೆ ಆ ಆದಾಯ ಅವರಿಗೆ ಮಾಡಿಕೊಳ್ಳಿಕ್ಕೆ ನಾನು ಕಳಿಸಿದ್ದು. ಅಲ್ಲದೆ ಪುರಸಭೆಗೆ ಆದಾಯ ಮಾಡ್ಲಿಕ್ಕೆಲ್ಲ ನಮ್ಮನ್ನ ಇಲ್ಲಿಗೆ ಜನರು ಕಳಿಸಿಕೊಟ್ಟಿದ್ದು, ಆಯ್ಕೆ ಮಾಡಿ ಓಟು ಮಾಡಿ ನಮ್ಮನ್ನ ಗೆಲ್ಲಿಸಿಕೊಟ್ಟಿದ್ದು ಇಲ್ಲಿಗೆ. ಯಾಕೆಂತಂದ್ರೆ ಪುರಸಭೆಗೆ ಆದಾಯ ಕಮ್ಮಿ ಆಗಿದೆ, ನೀರಿನ ಕಂದಾಯ ಜಾಸ್ತಿ ಮಾಡಿ, ಮನೆ ಕಂದಾಯ ಜಾಸ್ತಿ ಮಾಡಿ, ಆ ಕಂದಾಯ ಜಾಸ್ತಿ ಮಾಡಿ, ಈ ಕಂದಾಯ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಜನರು ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದಲ್ಲ ಇಲ್ಲಿಗೆ. ನಮಗೆ ಬೇಕಾಗಿದೆ ಅಂದ್ರೆ ಸಾರ್ವಜನಿಕರಿಗೆ ಹೊರೆ ಆಗಬಾರ್ದು, ಹೊರೆ ಆಗುವುದು ಈ ರೀತಿಯಲ್ಲಿ ಆಗಬಾರ್ದು. ಯಾಕೆಂತಂದ್ರೆ ನೀರು ಅವ್ರ ಬೆಟ್ಟಕ್ಕೆಲ್ಲ 4-5 ದಿವಸಕ್ಕೊಂದ್ಸಲ ನೀರಿಗೆ ಆಗ್ಬಿಟ್ಟು ಅವರು 130 ರೂಪಾಯಿ ಕಟ್ಟೋದು ಎಲ್ಲಿಂದ ಸರ್? ವರ್ಷಕ್ಕೆ 1600 ರೂಪಾಯಿ ಕಟ್ಟಬೇಕು ಅವರು. ಎಲ್ಲಿಂದ ಕಟ್ಟೋದವರು? ಒಂದು ಚುಟ್ಟು ನೀರು ಬರ್ತಾ ಇಲ್ಲ ಅವರಿಗೆ. ಅದೇ 2 ದಿವಸಕ್ಕೊಂದ್ಸಲ ನೀರು ಬರುವವನಿಗೂ 1600, 5 ದಿವಸಕ್ಕೊಂದ್ಸಲ ನೀರು ಬರುವವನಿಗೂ 1600 ರೂಪಾಯಿ. ಏನ್ ಸರ್ ಇದು ಲೆಕ್ಕ? ಅದನ್ನು ನಮ್ಮ ಸದಸ್ಯರು ಒಮ್ಮತದಿಂದ ಒಂದು ತೀರ್ಮಾನ ತಗೊಂಡಿದ್ದೀವಿ, 10 ರೂಪಾಯಿ ಕಮ್ಮಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅದನ್ನ ನೀವು ठराव ಮಾಡ್ಕೊಳ್ಳಿ, ಒಂದು ರೆಸೊಲ್ಯೂಷನ್ ಮಾಡಿ, ದಯವಿಟ್ಟು ಅದನ್ನ ರೆಸೊಲ್ಯೂಷನ್ ಮಾಡಿ. ಯಾಕೆಂತಂದ್ರೆ ನೀರಿಗೆ 10 ರೂಪಾಯಿ ಕಮ್ಮಿ ಮಾಡಲೇಬೇಕು ಸರ್. ಇದು ನಮ್ಮ ಈ ಹೊಸ ಸರ್ಕಾರದ ಒಂದು ಆದೇಶ. ನಮ್ಮ ಕರ್ನಾಟಕದ ಹೊಸ ಸರ್ಕಾರ ಬಂದಿದೆ, ಅವರದೊಂದು ಕೊಡುಗೆ ಇದು. ಆರನೇ ಉಚಿತ ಕೊಡುಗೆ, ಆರನೇ ಭಾಗ್ಯ, ಆರನೇ ಗ್ಯಾರಂಟಿ.
ಆರನೇ ಗ್ಯಾರಂಟಿ.
ಯಾಕೆಂದ್ರೆ 5 ಭಾಗ್ಯಗಳು ನಾವು ಕೊಟ್ಟಿದ್ದೀವಿ ಈಗಾಗಲೇ. ಈಗ ವಿರಾಜಪೇಟೆ ನಗರದ ಜನರಿಗೆ ಒಂದು 10 ರೂಪಾಯಿ ಕಮ್ಮಿ ಮಾಡಿ ಆರನೇ ಭಾಗ್ಯ ಕೊಡ್ತಾ ಇದ್ದೀವಿ ಈ ಬಜೆಟ್ ಮುಖಾಂತರ.
ಅವ್ರಿಗೆ ಕೊಡಿಯಪ್ಪ, ಕೊಡಿ, ನಿಮ್ಮದು ಕೊಡಿಯಪ್ಪ.
ಮೀಟಿಂಗ್ ಇದ್ದಿಲ್ಲ, ಮತ್ತೆ ನೀವು ಹೆಂಗ್ ಹೇಳ್ತೀರಾ? 24-25ರ ಬಡ್ಜೆಟ್ ಏನು ಪುರಸಭೆ ಬಡ್ಜೆಟ್ ಇದೆ, ಅದೊಂದು ಹಾಸ್ಯದಾಯಕವಾದ ಬಡ್ಜೆಟ್. ಯಾಕೆಂದರೆ ಜನರ ಏನು ನಿರೀಕ್ಷೆ ಇತ್ತು ಅದಕ್ಕೆ ಮೀರಿ ಇವತ್ತೊಂದು ಬಡ್ಜೆಟನ್ನು ಇವತ್ತು ಮಂಡನೆ ಮಾಡಿದ್ದಾರೆ. ಯಾಕೆಂತಂದರೆ ವಿರಾಜಪೇಟೆಯ ಹೊರೆವಲಯಗಳು ಇವತ್ತು ಪುರಸಭೆಗೆ ಇತ್ತು, ಅಲ್ಲ ಪಟ್ಟಣ ಪಂಚಾಯಿತಿಯಾಗಿತ್ತು, ಇವತ್ತು ಅದು ಪುರಸಭೆ ಆಗಿದೆ. ಪುರಸಭೆ ಆದ ತಕ್ಷಣ ವಿರಾಜಪೇಟೆ ಹೊರವಲಯಗಳಾದಂಥ 5 ಪಂಚಾಯತಿಗಳು ಇವತ್ತು ಪುರಸಭೆಗೆ ಸೇರಿಕೊಂಡಿದೆ. ಅವರಿಗೆ ನೀರು ಒದಗಿಸುವಂಥ ಕೆಲಸ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಇಂಥ ಕೆಲಸಗಳಿಗೆ ಇವತ್ತು ಹಣವನ್ನು ಇವತ್ತು ಮೀಸಲಿಟ್ಟಿರುವಂಥ ಒಂದು ಬಡ್ಜೆಟ್ ಆಗಿದೆ. ಇದಕ್ಕೆ ನಾನು ಮೊದಲನಾಗಿ ನಮ್ಮ ಮುಖ್ಯಾಧಿಕಾರಿಗೆ ಆಗಿರ್ಬೋದು, ಇಲ್ಲಿ ಇರುವಂಥ ಎಲ್ಲ ಸಚಿವರು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಒಂದು ಒಳ್ಳೆಯ ಒಂದು ಬಡ್ಜೆಟ್. ಯಾಕೆಂದರೆ ಈಗಾಗಲೇ ತಾವು ನೋಡಿರಬೇಕು, ನಮ್ಮ ಶಾಸಕರು ವಿರಾಜಪೇಟೆ ಪಟ್ಟಣಕ್ಕೆ ಸುಮಾರು 15 ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ನಿನ್ನೆ ಕೂಡ ಅದಕ್ಕೆಲ್ಲರಿಗೂ ಗುದ್ದಲಿ ಪೂಜೆ ಕೂಡ ನೆರವೇರಿದೆ. ಏನು ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿ ವಿರಾಜಪೇಟೆ ಒಂದು ಸುಂದರ ನಗರವಾಗಿ ಮಾರ್ಪಡಲಿದೆ. ಯಾಕೆಂದರೆ ಇವತ್ತು ನಿನ್ನೆ ಕೂಡಿ ಸುಮಾರು 58 ಕೋಟಿಯ ನೀರಿನ ವ್ಯವಸ್ಥೆ ಕೂಡ ಒಂದು ಗುದ್ದಲಿ ಪೂಜೆ ಕೂಡ ನಡೆದಿದೆ. ಅದು ಕೂಡ ತಾವು ನೋಡಿರಬೇಕು. ವಿರಾಜಪೇಟೆ ಒಂದು ವರ್ಷದಲ್ಲಿ ಒಂದು ನಮ್ಮ ಏನೊಂದು ಪುರಸಭೆ ಇದೆ, ಇದು ನಮ್ಮ ಕರ್ನಾಟಕದಲ್ಲಿ ಮಾದರಿಯಾದಂಥ ಒಂದು ಪುರಸಭೆ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸದಲ್ಲಿ ನಾವಿದ್ದೇವೆ. ಮೊದಲನಾಗಿ ಅದ್ರ ಜೊತೆಗೆ ನಾವು ಶಾಸಕರಿಗೆ ಎಸ್ ಪೊನ್ನಣ್ಣವರಿಗೆ ನಾವು ಇವತ್ತು ಒಂದು ಅಭಿನಂದನೆ ಸಲ್ಲಿಸಲೇಬೇಕಾಗತ್ತೆ. ಯಾಕೆಂದರೆ ಒಂದು ಒಳ್ಳೆಯ ಒಂದು ಏನು ಅನುದಾನವನ್ನು ವಿರಾಜಪೇಟೆಯ ಪುರಸಭೆಗೆ ನೀಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ವಿರಾಜಪೇಟೆ ಪುರಸಭೆಯ ಬಜೆಟ್ ಮಂಡನೆಯಾಗಿದೆ. ಆ ಮಂಡನೆ ಪ್ರಕಾರ ವಿರಾಜಪೇಟೆಯ ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಅತ್ಯಂತ ಶ್ಲಾಘನೀಯವಾದಂಥ ಬಜೆಟ್, 50 ಲಕ್ಷದ ಉಳಿತಾಯ ಬಜೆಟ್ಗಳನ್ನು ಮಂಡಿಸಿದ್ದಾರೆ ಮತ್ತು ಎಲ್ಲ ವರ್ಗವನ್ನು ಜನರನ್ನು ಸಂತೃಪ್ತಿಪಡಿಸುವಂಥ ಮತ್ತು ಅತ್ಯಂತ ಹೆಚ್ಚು ಒಂದು ಈ ರೀತಿಯ ಬಜೆಟ್ಗಳಲ್ಲಿ ನಾವು ಈ ರೀತಿಯ ಒಂದು ತೀರ್ಮಾನ ಏನು ತಗೊಂಡಿದ್ದೀವಿ. ಹಿರಿಯ ಸದಸ್ಯರಾದ ಪೃಥ್ವಿನಾಥ್ ಅವರು ಪ್ರಸ್ತಾವ ಮಾಡಿರುವಂಥದ್ದು, ವಿರಾಜಪೇಟೆ ನಾಗರಿಕರಿಗೆ ಪ್ರತಿ ತಿಂಗಳಿಗೆ ಏನು 130 ರೂಪಾಯಿ ಇತ್ತು ಬಜೆಟಿನ ನೀರಿನ ಬವಣೆ, ನೀರಿನ ದರ, ಅದು 10 ರೂಪಾಯಿ ಕಮ್ಮಿ ಮಾಡಿದ್ದೇವೆ ಈ ವರ್ಷ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತು ನಮ್ಮ ವಿರಾಜಪೇಟೆಯ ನೆಚ್ಚಿನ ಶಾಸಕರು ವಿರಾಜಪೇಟೆಗೆ 11 ಕೋಟಿ 94 ಲಕ್ಷದ ಭೂಮಿ ಪೂಜೆಯನ್ನು ಈಗಾಗಲೇ ಮಾಡಿದ್ದಾರೆ. ವಿರಾಜಪೇಟೆ ನಗರದ ಜೈನರ ಬೀದಿಯಲ್ಲಿರುವಂಥ ಪಾರ್ಕ್ ಆಗಿರ್ಬೋದು ಹಾಗೂ ವಿರಾಜಪೇಟೆ ನಗರದ ದೊಡ್ಡಟ್ಟಿ ಚೌಕಿನಿಂದ ಹಿಡಿದು ಬಂಜಾರಪೇಟೆವರೆಗಿರುವಂಥ ಬೀದಿ ದೀಪ ಮತ್ತು ರಸ್ತೆ ಬದಿಯ ನಿರ್ವಹಣೆ ಇರ್ಬೋದು, ಹಾಗೆ ಅರಸುನಗರ ಮತ್ತು ಅಯ್ಯಪ್ಪ ಬೆಟ್ಟ ಮತ್ತು ಮಲತಿರಿಕೆ ಬೆಟ್ಟದ ಮೆಟ್ಟಲುಗಳಿಗಾಗಿ ಸುಮಾರು ಎಲ್ಲ ಸೇರಿ 11 ಕೋಟಿ 94 ಲಕ್ಷ ಮತ್ತು ಗೌರಿಕೆರೆಗೂ ಉನ್ನತ ಮಟ್ಟ ಏರಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಶಾಸಕರು ಅಭಿನಂದನೆ ಸಲ್ಲಿಸ್ತಾ ಮತ್ತು ಈ ನಡೆದಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಮತ್ತು ಮುಖ್ಯಾಧಿಕಾರಿಗಳನ್ನು ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತು.
ಬಂಧುಗಳೇ, ಇವತ್ತು ಮಂಡನೆ ಮಾಡಿದಂತಹ ಬಡ್ಜೆಟ್ ಭಾಳ ಒಂದು ಆಶಾದಾಯಕವಾದಂಥ ಬಡ್ಜೆಟ್. ಹಾಗೆ ನಮ್ಮಲ್ಲಿ ಭಾಳಷ್ಟು ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಆ ಕುಡಿಯುವ ನೀರಿನ ಸಮಸ್ಯೆ ಅಂತ ಹೇಳಿದ್ರೆ, ನಾನು ಪ್ರತಿನಿಧಿಸುವ ವಾರ್ಡ್, ವಾರ್ಡ್ ನಂಬರ್ 9 ಸುಭಾಷ್ ನಗರದಲ್ಲಿ, ವಿದ್ಯಾನಗರ, ಸುಭಾಷ್ ನಗರ, ಸೆಲ್ವನಗರ, ಪಂಜರ್ಪೇಟೆ, ಇಲ್ಲೆಲ್ಲ ಬೋರ್ವೆಲ್ ವಾಟರನ್ನು ನಾವು ಅವಲಂಬಿತರಾಗಿದ್ದೀವಿ. ಇನ್ನೂ ನಮಗೆ ಕಾವೇರಿ ವಾಟರ್ ತಲುಪಲಿಲ್ಲ. ಮಾನ್ಯ ಶಾಸಕರ ವಿಶೇಷ ಮುತುವರ್ಜಿಯಿಂದ ಮೊನ್ನೆ ದಿನ 58 ಕೋಟಿ ರೂಪಾಯಿಯ ನೂತನವಾದಂತಹ ಒಂದು ಪೈಪ್ಲೈನ್ ಕಾವೇರಿ ಹೊಳೆಯಿಂದ ವಿರಾಜಪೇಟೆ ಪಂಜರ್ಪೇಟೆಯಲ್ಲಿ ಸುಮಾರು 25 ಲಕ್ಷ ಲೀಟರ್ ಸಾಮರ್ಥ್ಯದ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡುವಂಥ ಒಂದು ಗುದ್ದಲಿ ಪೂಜೆಯನ್ನು ಮಾನ್ಯ ಶಾಸಕರು ನಮಗೆ ನೆರವೇರಿಸಿಕೊಟ್ಟಿದ್ದಾರೆ. ನಾನು ಈ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಾಗೂ ನಮ್ಮ ವಿರಾಜಪೇಟೆ ಆಡಳಿತಾಧಿಕಾರಿ AC ಅವರಿಗೆ ಹಾಗೂ ಮುಖ್ಯಾಧಿಕಾರಿಗಳಿಗೆ, ನನ್ನ ಪುರಸಭೆಯ ಸರ್ವ ಪಟ್ಟಣ ಪಂಚಾಯಿತಿಯ ಸದಸ್ಯರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ವಿರಾಜಪೇಟೆ ನಗರದಲ್ಲಿ ಇಷ್ಟು ದೊಡ್ಡ ಮೊತ್ತದ ಒಂದು ಕಾಮಗಾರಿಗೆ ನಮ್ಮ ಶಾಸಕರು ಬಂದ ಮೇಲೆ ಗುದ್ದಲಿ ಪೂಜೆ ನೆರವೇರಿದ್ದು ನಮ್ಮೆಲ್ಲರ ಒಂದು ಅದೃಷ್ಟ. ಮತ್ತು ಹಾಗೆ ಆ ಕಾಮಗಾರಿಗೆ ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿಯಾಗಿ ಆ ಕುಡಿಯುವ ನೀರಿನ ಕಾಮಗಾರಿ ನಡೀಲಿ ಅಂತೇಳಿ ಈ ಸಮಯದಲ್ಲಿ ಆಶಿಸುತ್ತಾ ಮಾನ್ಯ ಶಾಸಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
23-24 ಸಾಲಿನ ಆಯವ್ಯಯವನ್ನು ಇವತ್ತು ನಾವು ಮಂಡನೆ ಮಾಡಿದ್ದೀವಿ. ಈ ವಿರಾಜಪೇಟೆ ಪುರಸಭೆಯ ಇತಿಹಾಸದಲ್ಲಿ ಇಂಥ ಒಂದು ಬಡ್ಜೆಟನ್ನು ಯಾರೂ ಮಂಡನೆ ಮಾಡಿಲ್ಲ. ಏನೆಂದರೆ ಆದಷ್ಟು ಜನರಿಗೆ ಉಪಕಾರ ಆಗುವಂಥ ಈ ಒಂದು ಬಡ್ಜೆಟನ್ನು ನಾವು ಮಂಡನೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರು ಕೂಡ ನಮ್ಮ ವಿರಾಜಪೇಟೆ ನಗರದ ಅಭಿವೃದ್ಧಿಗೆ ಈಗಾಗಲೇ ಒಂದು 15 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಅದರ ಕಾಮಗಾರಿ ಶುರುವಾಗಿದೆ. ಮತ್ತು ನಮ್ಮ ಗೌರಿಕೆರೆಗೆ 1 ಕೋಟಿ 32 ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇವತ್ತು ವಿರಾಜಪೇಟೆ ಸಾರ್ವಜನಿಕರಿಗೆ ನಮ್ಮ ಪುರಸಭೆಯ ವತಿಯಿಂದ ನೀರಿನ ದರವನ್ನು 10 ರೂಪಾಯಿ ಕಮ್ಮಿ ಮಾಡಲಾಗಿದೆ. ಹಾಗೂ ನಮ್ಮ ವಿರಾಜಪೇಟೆ ನಗರದಲ್ಲಿ ಯಾರಾದರೂ ತೀರೋದರೆ ಅವರಿಗೆ ಅಂತ್ಯ ಸಂಸ್ಕಾರಕ್ಕೋಸ್ಕರ 3,000 ರೂಪಾಯಿಯನ್ನು ಕೊಡಲು ನಾವು ಇವತ್ತು ನಮ್ಮ ಬಡ್ಜೆಟಲ್ಲಿ ತೀರ್ಮಾನ ಮಾಡಿದ್ದೀವಿ. ಈ ಥರ ಹಲವಾರು ಯೋಜನೆಗಳನ್ನು ನಾವು ನಮ್ಮ ಇವತ್ತು ಬಡ್ಜೆಟಲ್ಲಿ ಮಂಡನೆ ಮಾಡಿದ್ದೀವಿ. ಒಳ್ಳೆಯ ಒಂದು ಬಡ್ಜೆಟನ್ನು ನಾವು ನೀಡಿದ್ದೀವಿ. ಆ ಸಂತೃಪ್ತಿ ಇದೆ. ಅದೇ ರೀತಿ ನಮ್ಮ ಶಾಸಕರು ಕೂಡ ನಮ್ಮ ವಿರಾಜಪೇಟೆ ನಗರವನ್ನು ತುಂಬ ಅನುದಾನವನ್ನು ಕೊಟ್ಟು, ಅವರು ನಮಗೆ ಬೇಕಾದಂಥ ಅನುದಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಶಾಸಕರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ.
ಇವತ್ತೇನು 2024-25ರ ಬಜೆಟ್ ಏನು ಮಂಡನೆ ಆಗಿದೆ, ಒಳ್ಳೆ ಬಜೆಟ್ ಆಗಿದೆ. ಯಾಕೆಂದರೆ ಇಂಥ ಒಂದು ಈ ಒಂದು ವಿರಾಜಪೇಟೆ ನಗರಕ್ಕೆ ಇಂಥ ಒಂದು ಬಜೆಟ್ ಪ್ರಥಮ ಬಾರಿ ಆಗಿದೆ. ಅದಕ್ಕೆ ಕಾರಣಕರ್ತರಾದ ನಮ್ಮ ಶಾಸಕರು ಎಸ್ ಪೊನ್ನಣ್ಣ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಈ ಬಜೆಟ್ ಮಂಡನೆ ಮಾಡಿದ ಮುಖ್ಯಾಧಿಕಾರಿ AC ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ನಾವು ಈ ವರ್ಷ ನಾವು ನೀರಿನ ದರ ಕಡಿಮೆ ಮಾಡಿದ್ದೀವಿ. ಎಲ್ಲಕ್ಕಿಂತ ಒಂದು ಒಳ್ಳೆ ಬಜೆಟಲ್ಲಿ ನೀರಿನ ದರ ಕಡಿಮೆ ಮಾಡಿದ್ದೀವಿ. ಹಾಗೂ ಶವ ಸಂಸ್ಕಾರಕ್ಕೆ ನಾವು 3,000 ರೂಪಾಯಿ ಸ್ಪಾಟ್ ಆ ಸಮಯ ಅವರು ಶವ ಸಂಸ್ಕಾರ ಎತ್ತೋಕ್ಕಿಂತ ಮೊದಲು ಕೊಡಬೇಕಂತ ನಾವು ಮಂಡನೆ ಮಾಡಿದ್ದೀವಿ. ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ನಮ್ಮಲ್ಲಿ ಒಳ್ಳೆ ಪಾರ್ಕ್ ಹಾಗೂ ಶಾಸಕರು 13 ಕೋಟಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮ್ಮ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಆಶಾದಾಯಕ ಬಜೆಟ್ಗೆ, ಕಾಂಗ್ರೆಸ್ ಸರ್ಕಾರದ ಬಜೆಟ್ಗೆ, ಶಾಸಕ ಎಸ್ ಪೊನ್ನಣ್ಣ ಅವರಿಗೆ, ಅನುದಾನದ ಹರಿಕಾರ ಎಸ್ ಪೊನ್ನಣ್ಣ ಅವರಿಗೆ.